ವೀಕ್ಷಕರೆಲ್ಲರಿಗೂ ನಮಸ್ಕಾರ. Money Management ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. Money Management ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ mutual funds ಕುರಿತಾದಂತಹ ಇನ್ನಷ್ಟು ವಿಸ್ತೃತ ಮಾಹಿತಿಯನ್ನ ತಿಳಿಸ್ಕೊಡಲು ಹೊರಟಿದ್ದೀವಿ. ಕಳೆದ 3 ಸಂಚಿಕೆಗಳಲ್ಲಿ mutual funds ಅಂದ್ರೆ ಏನು, ಇದನ್ನ ಯಾವ ರೀತಿ ಕ್ಲಾಸಿಫೈ ಮಾಡಲಾಗುತ್ತೆ, ಈ ವಿಧಾನಗಳಲ್ಲಿ ಯಾವುದು ಪ್ರಾಫಿಟಬಿಲಿಟಿ ಹೇಗಿರುತ್ತೆ, ಈ ಎಲ್ಲ ಮಾಹಿತಿಯನ್ನ ನೀವು ತಿಳ್ಕೊಂಡು ಬಂದಿದ್ದೀರಾ. ಈ ದಿನದ ಸಂಚಿಕೆಯಲ್ಲಿ ಎಲ್ಲರೂ ಕೂಡ ಅರಿತುಕೊಳ್ಳಲೇಬೇಕಾದಂತಹ ಮ್ಯೂಚುವಲ್ ಫಂಡ್ಸ್ ನ ಕುರಿತಾದಂತಹ ಇನ್ನಷ್ಟು ಉಪಯುಕ್ತಕರವಾದಂತಹ ಮಾಹಿತಿಯನ್ನ ನಮ್ಮ ಬಿಸ್ನೆಸ್ ಮೆಂಟರ್ ಹಾಗೂ ಸಕ್ಸಸ್ ಕೋಚ್ Dr. Bharath Chandra ರವರಿಂದ ಕೇಳಿ ತಿಳಿಯೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಕಳೆದ 3 ಸಂಚಿಕೆಗಳಲ್ಲಿ mutual funds ಕುರಿತಾಗಿ ಒಂದಷ್ಟು ಉಪಯುಕ್ತಕರವಾದಂತಹ ಮಾಹಿತಿಯನ್ನ ತಿಳಿಸ್ಕೊಟ್ರಿ. ಅದರ ಕ್ಲಾಸಿಫಿಕೇಶನ್ಸ್ ಇರ್ಬೋದು, ಯಾವ ರೀತಿಯಲ್ಲಿ ಅದು ಸ್ಕೇಲ್ ಆಗುತ್ತೆ, ಪ್ರಾಫಿಟಬಿಲಿಟಿ ಹೇಗಿದೆ, ಇವೆಲ್ಲವನ್ನ ತಿಳಿಸ್ಕೊಡ್ತಾ ಬಂದ್ರಿ. ಲಾಂಗ್ ಟರ್ಮ್ ಇದ್ದಷ್ಟು ಉತ್ತಮ ಅನ್ನೋದನ್ನ ನೀವು ಮತ್ತೆ ಮತ್ತೆ ಹೇಳ್ತಾ ಇದ್ರಿ. ಆದ್ರೆ ಕೆಲವರಿಗೆ ಒಂದಷ್ಟು ಪೀರಿಯಡ್ ಆದ ತಕ್ಷಣ ಏನೋ ಒಂದು ರಿಕ್ವೈರ್ಮೆಂಟ್ ಬರ್ಬೋದು, ಶಾರ್ಟ್ ಪೀರಿಯಡ್ ಅಲ್ಲೇ ಹಣ ಬೇಕಾಗಬಹುದು. ಆ ತರ ಯಾವ ಒಂದು ಸ್ಕೀಮ್ ಇದೆ, ಈ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನ ತಿಳಿಸ್ಕೊಡಿ.
ನನಗೀಗ 55-60 ವಯಸ್ಸಾಗಿದೆ. ನಾನು ಒಂದಷ್ಟು ಹಣವನ್ನು ಮ್ಯೂಚುವಲ್ ಫಂಡಿನಲ್ಲಿ ಹಾಕಿದ್ದೇನೆ ಮತ್ತು ಇದರಿಂದ ನನಗೆ ರಿಟರ್ನ್ಸ್ ಇನ್ನು 15-20 ವರ್ಷದ ಮೇಲೆ ಸಿಗುತ್ತೆ ಅಂತಂದ್ರೆ ಈ ವಯಸ್ಸಾದವರು ಅದರ ಬಗ್ಗೆ ಗಮನ ಕೊಡುವುದಿಲ್ಲ,
ಅಲ್ಲಿವರೆಗೂ ನಾವು ಇರ್ತೀವೋ ಇಲ್ವೋ
ಅನ್ನುವಂಥ ಡೌಟ್ ಬರುತ್ತೆ. ಅಕಸ್ಮಾತ್ ಏನಾದರೂ ಮುಂದಿನ ದಿನಗಳಲ್ಲಿ ಈ ರೀತಿ 65 ವರ್ಷದ ವ್ಯಕ್ತಿಗೆ ಇನ್ನು 20 ವರ್ಷದ ಮೇಲೆ ರಿಟರ್ನ್ಸ್ ಬರುತ್ತೆ, ಆ ದುಡ್ಡನ್ನು ಲಾರ್ಡ್ ಶ್ರೀಕೃಷ್ಣ ಬ್ಯಾಂಕಿನಲ್ಲಿಟ್ಟು ಕ್ರೆಡಿಟ್ ಕಾರ್ಡ್ ತಗೊಂಡು ವೈಕುಂಠದಲ್ಲಿ ಯೂಸ್ ಮಾಡ್ಬೋದು ಅಂತಂದ್ರೆ ಯೂಸ್ ಆಗ್ತಿತ್ತು, ಅದಿಲ್ಲ, ಇಲ್ಲೇ ಬಿಟ್ಟು ಹೋಗುವಂತದ್ದು.
ಅಲೌಕಿಕವಾದಂತಹ ಟ್ರಾನ್ಸಾಕ್ಷನ್.
ಆದ್ದರಿಂದ ಇಂತಹ ವ್ಯಕ್ತಿಗಳು ಬಯಸುವುದು ಏನು ಅಂತಂದ್ರೆ, ನಾನು ಹಾಕಿದ ಹಣಕ್ಕೆ ನನಗೆ ವರ್ಷಕ್ಕೊಮ್ಮೆ ಒಂದಷ್ಟು ಲಾಭಾಂಶದ ವಿತರಣೆ ಆಗಬೇಕು. ಲಾಭಾಂಶ ಅಂತಂದ್ರೆ ಇಂಗ್ಲಿಷ್ನಲ್ಲಿ ಡಿವಿಡೆಂಡ್. ಆದ್ದರಿಂದ ನಮಗೆ ಹೇಗೆ ಹಣ ಬೇಕು ಮ್ಯೂಚುವಲ್ ಫಂಡಿಂದ ಅನ್ನುವುದಕ್ಕಾಗಿ ಎರಡು ವಿಧವಾಗಿ ವರ್ಗೀಕರಣ ಮಾಡ್ತೇವೆ. ಮೊದಲನೇದ್ದು Dividend Scheme, ಇನ್ನೊಂದು Growth Scheme. Dividend Scheme ಅಂತಂದ್ರೆ ಅದಕ್ಕೆ ಹೊಸದಾಗಿ ಒಂದು ನಾಮಕರಣ ಮಾಡಿದ್ದಾರೆ ಸೆಬಿಯವರು, income distribution cum capital withdrawal. Confusion ಆಗಬಾರ್ದು ಅಂತ. ಯಾಕಂದ್ರೆ ಬಹಳಷ್ಟು ಜನ ಏನ್ ತಿಳ್ಕೊತಾರೆ ಅಂತಂದ್ರೆ, ಡಿವಿಡೆಂಡ್ ಸ್ಕೀಮ್ನಲ್ಲಿ ನಾನು ಮ್ಯೂಚುವಲ್ ಫಂಡ್ ಅಲ್ಲಿ ಹಣವನ್ನು ಹಾಕಿದ್ದೇನೆ, ನಾನು ತೆಗೆದುಕೊಂಡಾಗ ಅದು 50 ರೂಪಾಯಿ ಯೂನಿಟ್ಗೆ ಇತ್ತು, ಈಗ ನಾನು ಒಂದಷ್ಟು ಡಿವಿಡೆಂಡ್ ಅನ್ನು ಪಡೆದ ಮೇಲೆ ಪುನಃ ಅದೇ ರೇಟಲ್ಲಿ ಇರುತ್ತೆ ಅಂದ್ರೆ ತಪ್ಪಾಗುತ್ತೆ.
ಹಾ
ಅದಕ್ಕೋಸ್ಕರ ಅವರು ಕ್ಯಾಪಿಟಲ್ ವಿಡ್ರಾಲ್ ಅಂತ ಹಾಕಿದ್ರು, ಗೊತ್ತಾಗ್ಲಿ ಅಂತ.
ಹಾ ಹ್ಮ್
ಅಂದ್ರೆ ಈಗ ನಾನು 50 ರೂಪಾಯಿದಾಗ ಕೊಂಡಿದ್ದೇನೆ, ಅದೀಗ 65 ರೂಪಾಯಿ ಹೋಗಿದೆ, ನಾನು 15 ರೂಪಾಯಿ ಡಿವಿಡೆಂಡ್ ತಗೊಂಡಿದ್ದೇನೆ ಒಂದು ಯೂನಿಟಿಗೆ, ಪುನಃ ಅದು 65ರಲ್ಲೇ ಇರುತ್ತೆ ಅನ್ನುವಂಥದ್ದು ಬಹಳ ಜನರ ಒಂದು ಮಿಸ್ಕನ್ಸೆಪ್ಷನ್.
ಹ್ಮ್ ಸೊ ನಮ್ಮ ಮೂಲ ಕ್ಯಾಪಿಟಲ್ ಚೇಂಜ್ ಆಗ್ತಾ ಇರುತ್ತೆ.
ಅದು ಚೇಂಜ್ ಆಗುತ್ತೆ. ನೀವು 15 ರೂಪಾಯಿ ತಗೊಂಡ್ರೆ 15 ರೂಪಾಯಿ ಕಮ್ಮಿ ಆಗುತ್ತೆ.
ಹ್ಮ್
ಪುನಃ ಮುಂದಿನ ವರ್ಷ ಕಾಯ್ಬೇಕು, ನೀವು 65ಕ್ಕೆ ಹೋಗುತ್ತೋ 60ಕ್ಕೆ ಹೋಗುತ್ತೋ 70ಕ್ಕೆ ಹೋಗುತ್ತೋ ಗೊತ್ತಿಲ್ಲ.
ಹ್ಮ್
ಇದಕ್ಕೆ ನಾವು ಡಿವಿಡೆಂಡ್ ಸ್ಕೀಮ್ ಅಂತ ಕರೀತೇವೆ.
ಹ್ಮ್
ಇದು ಕೊಟ್ಟೆ ನಾನು ವಯಸ್ಸಿನ ಅನುಗುಣವಾಗಿ ಉದಾಹರಣೆ ಕೊಟ್ಟಿದ್ದೇನೆ.
ಹ್ಮ್
ಇನ್ನೊಂದು ಉದಾಹರಣೆ ಕೊಡ್ತೇನೆ. ನನ್ನ ವಯಸ್ಸು 30, ನನಗೆ ತಿಂಗಳು ತಿಂಗಳು ಸಂಬಳ ಬರ್ತಾ ಇದೆ ಮತ್ತು ಮುಂದಿನ ದಿನಗಳಲ್ಲಿ ಏನಿದ್ದರೂ ಕೂಡ ಸಂಬಳ ಜಾಸ್ತಿ ಆಗುವುದೇ, ಮತ್ತು ಇನ್ನೊಂದು 25-30 ವರ್ಷ ನಾನು ಕಡ್ಡಾಯವಾಗಿ ಕೆಲಸ ಮಾಡ್ತೇನೆ.
ಹ್ಮ್ ಹ್ಮ್ ಹ್ಮ್
ನನಗೆ ಸದ್ಯದ ಮಟ್ಟಿಗೆ ಹಣದ ಅವಶ್ಯಕತೆ ಇಲ್ಲ ಮತ್ತು ಸಂಬಳ ಬರ್ತಾ ಇರೋದ್ರಿಂದ ಫ್ಯಾಮಿಲಿ ನಡ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್
ಅದರಿಂದಾಗಿ ನಾನು ಹಾಕಿದ ಮ್ಯೂಚುವಲ್ ಫಂಡ್ನಿಂದ ನನಗೆ ಲಾಭಾಂಶದ ಅವಶ್ಯಕತೆ ಇಲ್ಲ. ಏನಿದ್ದರೂ ಕೂಡ ಅದು ಒಂದಷ್ಟು ಕ್ಯಾಪಿಟಲ್ ಅಪ್ರಿಸಿಯೇಷನ್ ಆಗಲಿ.
ಹ್ಮ್
ಈಗ ನಾನು 50 ರೂಪಾಯಿ ಕೊಂಡಂತಹ ಒಂದು ಮ್ಯೂಚುವಲ್ ಫಂಡ್ ಯೂನಿಟಿಗೆ ಸ್ವಲ್ಪ ದಿನದ ಮೇಲೆ 65 ಹೋಗುತ್ತೆ, 2 ವರ್ಷದ ಮೇಲೆ 75 ಹೋಗ್ಬೋದು, 10 ವರ್ಷ ಬಿಟ್ಟು 100 ರೂಪಾಯಿ 120 ರೂಪಾಯಿ ಆಗ್ಬೋದು.
ಹ್ಮ್ 70.
ಹೀಗೆ ಹೋಗ್ತಾ ಇರಲಿ, ಅದು 150 200 ನನ್ನ 60ನೇ ವಯಸ್ಸಿನಲ್ಲಿ ಬರುತ್ತೆ. ಆ ಟೈಮಲ್ಲಿ ನಾನು ನನಗೆ ಏನ್ ಬೇಕೋ ಅದನ್ನು ತಗೊಂಡು ಮುಂದಕ್ಕೆ ಹೋಗ್ತೀನಿ ಅನ್ನೋರಿಗೆ Growth Scheme ಬೇಕಾಗುತ್ತೆ.
ಹ್ಮ್
ಉದಾಹರಣೆಯನ್ನು ವ್ಯಾವಹಾರಿಕವಾಗಿ ಕೊಡ್ತಾ ಇದ್ದೇನೆ.
ಹ್ಮ್
ನಿಮ್ಮ ಮನೆಯ ಪಕ್ಕದಲ್ಲಿ ಒಂದು ಪೌಲ್ಟ್ರಿ ಫಾರ್ಮ್, ನೀವು ಹೋಗಿ ಒಂದು ಕೋಳಿ ಕೊಟ್ರಿ, ಇಟ್ಕೊಳ್ಳಿ.
ಹ್ಮ್
ಮತ್ತೆ ಹೇಳಿದ್ರಿ ನನಗೆ ತಿಂಗಳು ತಿಂಗಳು ಮೊಟ್ಟೆ ಕೊಡಬೇಕು ಅಂತಂದ್ರಿ. ಅವನು ನಿಮಗೆ ತಿಂಗಳು ತಿಂಗಳು 5 ಮೊಟ್ಟೆ ಕೊಟ್ಟ.
ಹ್ಮ್
ಇನ್ನು 10 ವರ್ಷ ಬಿಟ್ರು ಅಲ್ಲಿರೋದು ಒಂದೇ ಕೋಳಿ ಅಲ್ವಾ? ನೀವೀಗ ಇನ್ನೊಂದು ಆರ್ಗ್ಯುಮೆಂಟಿಗೆ ಬರಬಾರ್ದು, ಕೋಳಿ ಸತ್ತೋಯ್ತು ಅಂತ ಉದಾಹರಣೆ ಕೊಡ್ತಿರೋದು.
ಹ್ಮ್
ಎಷ್ಟು ಎಷ್ಟು ವರ್ಷ ಹೋದ್ರೂ ಕೂಡ ಒಂದೇ ಕೋಳಿ, ಯಾಕಂದ್ರೆ ಲಾಭಾಂಶವನ್ನು ತಗೊಂಡ್ಬಿಟ್ಟಿದ್ರಿ. ನಾನು ನಮ್ಮ ಮನೆಯ ಪಕ್ಕದಲ್ಲಿ ಒಂದು ಪೌಲ್ಟ್ರಿ ಫಾರ್ಮ್ ಇದೆ, ಹೋಗ್ಬಿಟ್ಟು ಒಂದು ಕೋಳಿ ಕೊಟ್ಟೆ, ಇಟ್ಕೊಳ್ಳಿ, ಸದ್ಯಕ್ಕೆ ಏನೂ ಕೊಡಬೇಡಿ. ಇಟ್ಕೊಂಡ್ರು. ಇನ್ನೊಂದು 10 ವರ್ಷದ ಮೇಲೆ ಹೋದ್ರೆ ಕೊಕ್ಕೊಕ್ಕೋ ಅಂತ ಒಂದು 100 ಕೋಳಿ ಸಿಕ್ತು.
ಹ್ಮ್
ಅಂದ್ರೆ ಲಾಭಾಂಶವನ್ನು ನಾನು ತೆಗೆದುಕೊಳ್ಳದೆ ಇದ್ದದ್ರಿಂದ ಕೋಳಿಯ ಅಭಿವೃದ್ಧಿ ಆಗಿದೆ, ಕೋಳಿಯ ಸಂಖ್ಯೆಯಲ್ಲಿ ಅಭಿವೃದ್ಧಿ ಆಗಿದೆ.
ಹ್ಮ್ ಹೌದು,
ಇದು Growth Scheme.
ಅದು
ಪ್ರತಿ ತಿಂಗಳು ನಾನು ಮೊಟ್ಟೆಯನ್ನು ತಿಂದು ಖಾಲಿ ಮಾಡುವಂತದ್ದು Dividend Scheme.
Dividend scheme. ಹ್ಮ್
ನಮಗೆ ಹೇಗೆ ಬೇಕೋ ಹಾಗೆ ಮ್ಯೂಚುವಲ್ ಫಂಡ್ಗಳಿದ್ದಾವೆ.
ಹ್ಮ್
ನಿಮ್ಮ ಹತ್ರ 100 ರೂಪಾಯಿ ಇದ್ರೆ ನಿಮಗೆ ಒಂದು 10 ರೂಪಾಯಿದು ಡಿವಿಡೆಂಡ್ ಸ್ಕೀಮ್ ಹಾಕೊಂಡ್ರೆ, ನಿಮ್ಮ ಒಟ್ಟು ಹಣದಲ್ಲಿ 10 ರೂಪಾಯಿನ ಹಾಕೊಂಡ್ರೆ ಅದರಲ್ಲಿ ಕೂಡ ಡಿವಿಡೆಂಡ್ ತಗೊಳ್ತಾ ಹೋಗ್ಬೋದು.
ಹ್ಮ್
ನಿಮಗೊಂದು ಕುತೂಹಲ ಇರ್ಬೋದು, ಎಷ್ಟು ಡಿವಿಡೆಂಡ್ ಕೊಡ್ತಾರೆ.
ಸಾಮಾನ್ಯವಾಗಿ ಮ್ಯೂಚುವಲ್ ಫಂಡ್ ಅವರು ಡಿವಿಡೆಂಡ್ ಅನ್ಬೇಕಾದ್ರೆ 5ರಿಂದ 6% ವರೆಗೂ ನಿಮಗೆ ಡಿವಿಡೆಂಡ್ ಇನ್ಕಮ್ ಕೊಡ್ತಾರೆ ವಾರ್ಷಿಕವಾಗಿ. ಅದನ್ನು ನಿಮ್ಮ ಆದಾಯಕ್ಕೆ ಸೇರಿಸ್ತಾರೆ ಇನ್ಕಮ್ ಟ್ಯಾಕ್ಸ್ನವರು, ಮತ್ತು ನೀವು ಯಾವ ಸ್ಲ್ಯಾಬಿನಲ್ಲಿ ಇದ್ದೀರೋ ಅದರಂತೆ ಇನ್ಕಮ್ ಟ್ಯಾಕ್ಸ್ನ ಕಟ್ಕೊಂಡು ಹೋಗ್ಬೇಕು. ಗ್ರೋತ್ ಸ್ಕೀಮ್ನಲ್ಲಿ ನೀವು ಮುಂದಿನ ವರ್ಷ, ಅದರ ಮುಂದಿನ ವರ್ಷ ಎಲ್ಲಿವರೆಗೆ ಹಣವನ್ನು ಮುಟ್ಟುವುದಿಲ್ಲವೋ ಅಲ್ಲಿವರೆಗೆ ಯಾವ ಆದಾಯ ತೆರಿಗೆ ಅಥವಾ ಕ್ಯಾಪಿಟಲ್ ಗೇನ್ಸ್ನ ಗೋಜು ಇಲ್ಲ. ನೀವು ಯಾವಾಗ ಹಣವನ್ನು ತೆಗಿತೀರೋ ಆವಾಗ ತೆಗೆದ ಹಣಕ್ಕೆ ನೀವು ಒಂದಷ್ಟು ಹಣವನ್ನು ಕಟ್ಟಬೇಕಾಗ್ತದೆ.
ಅವತ್ತಿನ
ಮತ್ತು ಇದಕ್ಕೆ ಯಾವ ರೀತಿ ಇನ್ಕಮ್ ಟ್ಯಾಕ್ಸ್ ಇಂಪ್ಲಿಕೇಶನ್ ಬರುತ್ತೆ ಅಂತ ನಾನು ವಿಸ್ತೃತವಾಗಿ ಮುಂದಿನ ದಿನಗಳಲ್ಲಿ ಕವರ್ ಮಾಡ್ತೇನೆ. ಉದಾಹರಣೆ ಕೊಡ್ತಾ ಇದ್ದೇನೆ, ಗ್ರೋತ್ ಸ್ಕೀಮಲ್ಲಿ ಏನಾಗಿರ್ಬೋದು. Motilal Oswal mid cap fund ಅಂತ ಲಾಂಚ್ ಆಯಿತು ಫೆಬ್ರವರಿ 2014 ಅಲ್ಲಿ. ಒಂದು ಯೂನಿಟಿಗೆ 10 ರೂಪಾಯಿ. ಅದಾದ್ಮೇಲೆ ಅದು ಗ್ರೋತ್ ಹಾಕೊಂಡು ಹಾಕೊಂಡು ಬಂದು ಸದ್ಯದ ಮಟ್ಟಿಗೆ 11 ವರ್ಷಗಳ ಬಳಿಕ 130 ರೂಪಾಯಿ ಕೂತಿದೆ. ನೀವೇನಾದರೂ ಅಕಸ್ಮಾತ್ ಡಿವಿಡೆಂಡ್ ಸ್ಕೀಮ್ ತಗೊಂಡಿದ್ರೆ 10 ರೂಪಾಯಿದು ಬಹುಶಃ 10 ರೂಪಾಯಿನ 15 ರೂಪಾಯಿಲ್ಲ ಕೂತ್ಕೊಳ್ತಾ ಇತ್ತು. ಇನ್ನೂ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತಂದ್ರೆ, ನೀವು ಮ್ಯೂಚುವಲ್ ಫಂಡ್ ಅನ್ನು ಆಯ್ಕೆ ಮಾಡ್ಕೋಬೇಕಾದ್ರೆ ಎರಡೂ ನಿಮ್ಮ ಮುಂದೆ ಇರುತ್ತೆ, Growth Scheme ಮತ್ತು Dividend scheme.
Dividend scheme.
ಅಂದರೆ Motilal Oswal mid cap fund ಅಂತಿದ್ರೆ ಅದರಲ್ಲಿ ಗ್ರೋತ್ ಸ್ಕೀಮ್ ಇರುತ್ತೆ, ಡಿವಿಡೆಂಡ್ ಸ್ಕೀಮ್ ಇರುತ್ತೆ. ಯಾವುದು ಬೇಕು ಅಂತ ಸೆಲೆಕ್ಟ್ ಮಾಡುವಂತದ್ದು ನಿಮ್ಮ ಕೆಲಸ ಆಗುತ್ತೆ, depending on when you want the money.